ನಾಳೆ ಜುಲೈ 24 ಗುರುವಾರ ಭೀಮನ ಅಮಾವಾಸ್ಯೆ ಇದೆ. ದೀಪಕ್ಕೆ ಈ ಒಂದು ವಸ್ತು ಹಾಕಿದರೆ ನಿಮ್ಮ ಕರ್ಮ ಫಲಗಳೆಲ್ಲ ಕಳೆದು ಶಿವ ಪಾರ್ವತಿಯರ ಕೃಪೆ ಜೊತೆಗೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಸಂಪಾದನೆ ದ್ವಿಗುಣವಾಗುತ್ತದೆ. ಈ ದಿನ ಪತಿಯ ಆಯಸ್ಸು, ಆರೋಗ್ಯ ಗಟ್ಟಿಯಾಗಿರಲು, ಪತಿ ಬೇಗ ಶ್ರೀಮಂತನಾಗಲು ಯಾವ ಕೆಲಸವನ್ನು ಮಾಡಬೇಕೆಂದು ಈಗ ತಿಳಿಯೋಣ ಬನ್ನಿ. ಈ ವರ್ಷ ಭೀಮನ ಅಮಾವಾಸ್ಯೆ ಅಥವಾ ಆಷಾಢ ಅಮಾವಾಸ್ಯೆ ಜುಲೈ 24 ಗುರುವಾರದಂದು ಬಂದಿದೆ. ಈ ಅಮಾವಾಸ್ಯೆ ತಿಥಿಯು ಜುಲೈ 24 ಬೆಳಗಿನ ಜಾವ 2:28 ಆರಂಭವಾಗಿ ಜುಲೈ 25 ಬೆಳಗಿನ ಜಾವ 12:40 ಮುಕ್ತಾಯವಾಗುತ್ತದೆ. ಪತಿಯ ಆಯಸ್ಸು, ಕುಟುಂಬದ ಶ್ರೇಯಸ್ಸಿಗಾಗಿ ಪ್ರತಿ ಸ್ತ್ರೀಯರು ಈ ವ್ರತ ಮಾಡಲು ವರ್ಷಗಳಿಂದಲೇ ಕಾದಿರುತ್ತಾರೆ. ಮದುವೆ ಆದ ಸ್ತ್ರೀಯರು ಭೀಮನ ಅಮಾವಾಸ್ಯೆ ವ್ರತಾಚರಣೆ ಮಾಡಿದರೆ ಗಂಡನಿಗೆ ಅದೃಷ್ಟದ ಜೊತೆಗೆ ದಾಂಪತ್ಯ ಜೀವನದಲ್ಲಿ ಸುಖ, ಸಂತೋಷ, ಅದೃಷ್ಟ ಕೂಡ ಕೂಡಿ ಬರುತ್ತದೆ. ಮದುವೆ ಭಾಗ್ಯ ಕೂಡಿ ಬರಲು ಈ ವ್ರತ ಆಚರಿಸಿದರೆ ಉತ್ತಮ ಗುಣವುಳ್ಳ ಪತಿ ಸಿಗುತ್ತಾನೆ. ಆಷಾಢ ಮಾಸದ ಆರಂಭದಲ್ಲಿ ಗಂಡನ ಮನೆಯಿಂದ ತವರು ಮನೆಗೆ ಹೋದ ಹೆಣ್ಣು ಮಕ್ಕಳು ಈ ದಿನ ಮತ್ತೆ ಗಂಡನ ಮನೆಗೆ ವಾಪಸ್ಸಾಗಿ ಭೀಮನ ಅಮಾವಾಸ್ಯೆ ವ್ರತವನ್ನು ಆಚರಿಸಿ ಜೀವನವನ್ನು ಮತ್ತೆ ಆರಂಭಿಸುತ್ತಾರೆ. ಈ ದಿನ ಎಲ್ಲ ಕಷ್ಟಗಳಿಂದ ಮುಕ್ತರಾಗಲು, ಗೊತ್ತಿದ್ದು ಗೊತ್ತಿಲ್ಲದೆ ಮಾಡಿದ ಪಾಪಕರ್ಮಗಳ ಹೊರೆಯನ್ನು ಇಳಿಸಿಕೊಳ್ಳಲು, ಜನ್ಮ ಜನ್ಮಗಳ ಕರ್ಮ ಹಾಗೂ ದಾರಿದ್ರ್ಯ ದೂರವಾಗಲು ಪ್ರತಿಯೊಬ್ಬರು ಕಾಲಭೈರವೇಶ್ವರ ಸ್ವಾಮಿ ಅಥವಾ ಶಿವನ ಮುಂದೆ ದೀಪಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ದೀಪಾರಾಧನೆ ಮಾಡಬೇಕು. ಇದರಿಂದ ಕರ್ಮಗಳ ಹೊರೆ ಕಡಿಮೆಯಾಗಿ ಅದೃಷ್ಟ ಕೂಡಿ ಬರುತ್ತದೆ. ಈ ದಿನ ನಿಮ್ಮ ಮನೆಯಲ್ಲಿ ಒಂದು ಮಣೆಯ ಮೇಲೆ ಅಕ್ಕಿ ಹಿಟ್ಟಿನಿಂದ ರಂಗೋಲಿ ಹಾಕಿ ಅದರ ಮೇಲೆ ಅರಿಶಿಣ ಕುಂಕುಮದ ಬೊಟ್ಟನ್ನಿಟ್ಟು ಪುಷ್ಪಗಳಿಂದ ಅಲಂಕರಿಸಿ ಆ ರಂಗೋಲಿಗೆ ಪೂಜೆ ಮಾಡಿ. ನಂತರ ಒಂದು ತಟ್ಟೆಯ ಮೇಲೆ ಅಕ್ಕಿ ಹಾಕಿ ಅರಿಶಿಣದಿಂದ ಓಂ ಹಾಗೂ ಶ್ರೀಂ ಎಂಬ ಬೀಜಾಕ್ಷರಗಳನ್ನು ಬರೆಯಿರಿ. ಅದರ ಮೇಲೆ ಎರಡು ವೀಳ್ಯದೆಲೆಗಳನ್ನು ಪಕ್ಕಪಕ್ಕದಲ್ಲಿ ಇಟ್ಟು ಆ ಎಲೆಗಳ ಮೇಲೆ ಎರಡು ದೀಪಸ್ತಂಭಗಳನ್ನು ಇಡಬೇಕು. ಈ ದೀಪಗಳು ಶಿವ ಪಾರ್ವತಿಯರ ಸ್ವರೂಪ. ಈ ದೀಪಗಳಿಗೆ ಅರಿಶಿಣದ ಕೊಂಬನ್ನು ಕಟ್ಟಿ ಶಿವ ಪಾರ್ವತಿಯರ ಫೋಟೋ ಕೂಡ ಇಟ್ಟು ವಿಶೇಷವಾಗಿ ಪೂಜೆ ಮಾಡಬೇಕು. ಗಣೇಶನ ಚಿಕ್ಕ ವಿಗ್ರಹ ಅಥವಾ ಫೋಟೋ ಕೂಡ ಪೂಜೆಯಲ್ಲಿಟ್ಟು ಮೊದಲು ಪ್ರಥಮ ಪೂಜಿತ ಗಣೇಶನಿಗೆ ಪೂಜೆ ಸಲ್ಲಿಸಿ. ಮದುವೆಯಾದ ಸ್ತ್ರೀಯರು 9 ಎಳೆಯ ದಾರದಿಂದ 12 ಗಂಟುಗಳಿರುವ ಗೌರಿ ದಾರವನ್ನು ತಯಾರು ಮಾಡಿಕೊಳ್ಳಿ. ಅವಿವಾಹಿತ ಹೆಣ್ಣು ಮಕ್ಕಳು 5 ಎಳೆಯ ದಾರದಿಂದ 5 ಗಂಟುಗಳನ್ನು ಮಾಡಿಕೊಂಡು ಸಂಕಲ್ಪ ಮಾಡಿಕೊಳ್ಳಿ. ಪೂಜೆ ಆದ ಮೇಲೆ ಗಂಡನ ಪಾದ ಪೂಜೆ ಮಾಡುವಾಗ ಗಂಡನಿಂದ ಗೌರಿ ದಾರವನ್ನು ಕೈಗೆ ಕಟ್ಟಿಸಿಕೊಳ್ಳಬೇಕು. ಅವಿವಾಹಿತರು ತಾಯಿಯಿಂದ ತಮ್ಮ ಕೈಗೆ ಗೌರಿ ದಾರವನ್ನು ಕಟ್ಟಿಸಿಕೊಂಡು ವ್ರತಾಚರಣೆ ಮಾಡಬೇಕು. ದೀಪಗಳಿಗೆ ಶಿವ ಪಾರ್ವತಿಯರ ಆವಾಹನೆ ಮಾಡಿ ಸಂಕಲ್ಪ ಮಾಡಿಕೊಂಡು ನೈವೇದ್ಯ, ಹೂವು, ಹಣ್ಣು, ದೀಪಧೂಪಗಳಿಂದ ಶಿವ ಅಷ್ಟೋತ್ತರ, ಗೌರಿ ಅಷ್ಟೋತ್ತರ ಹೇಳಿಕೊಂಡು ಪೂಜೆಯನ್ನು ಮಾಡಬೇಕು. ಈ ಆಷಾಢ ಅಮಾವಾಸ್ಯೆಯು ಗೌರಿ ದೇವಿಯ ಜೊತೆಗೆ ಮಹಾಲಕ್ಷ್ಮಿ ದೇವಿಗೂ ತುಂಬ ಇಷ್ಟ. ಆದ್ದರಿಂದ ತುಪ್ಪದ ದೀಪಗಳನ್ನು ಈ ದಿನ ಮನೆಯಲ್ಲಿ ಬೆಳಗಿಸಿ ಲಕ್ಷ್ಮೀ ಅಷ್ಟೋತ್ತರ ಪಾರಾಯಣ ಮಾಡಿ ಮಹಾಲಕ್ಷ್ಮೀ ದೇವಿ ಅನುಗ್ರಹಕ್ಕೆ ಗೋಮಾತೆಯ ಪೂಜೆ ಮಾಡಬೇಕು. ಬೆಳಿಗ್ಗೆ ಗಂಡನ ಪಾದ ಪೂಜೆ ಮಾಡುತ್ತಾ ಶಿವ ಪಾರ್ವತಿಯರ ಪೂಜೆಗಳು ಮುಗಿದ ಮೇಲೆ ಸಂಜೆ ಸಮಯದಲ್ಲಿ ಸ್ತ್ರೀಯರು ಒಂದು ದೀಪವನ್ನು ಕೈನಲ್ಲಿ ಹಿಡಿದು ಆ ದೀಪವನ್ನು ಅಷ್ಟಲಕ್ಷ್ಮಿಯರ ಸ್ವರೂಪವಾಗಿ ಭಾವಿಸಿ ಮನೆಯ ಎಲ್ಲ ಕೋಣೆಗಳಲ್ಲಿಯೂ ಓಡಾಡಬೇಕು. ಆ ದೀಪದ ಬೆಳಕು ಎಲ್ಲ ಕೋಣೆಗೆ ಪ್ರಸರಿಸುವ ಹಾಗೆ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ಪ್ರಾಪ್ತಿಯಾಗುತ್ತದೆ. ಮನೆಯಲ್ಲಿನ ಹಣಕಾಸು, ಆರೋಗ್ಯ, ಉದ್ಯೋಗ, ವ್ಯಾಪಾರದ ಸಮಸ್ಯೆಗಳು ಶೀಘ್ರವಾಗಿ ದೂರವಾಗುತ್ತವೆ. ಭೀಮನ ಅಮಾವಾಸ್ಯೆಯ ದಿನ ಶಿವಪಾರ್ವತಿಯರ ಪ್ರೀತಿಗೋಸ್ಕರ ಸಿಹಿ ನೈವೇದ್ಯಗಳನ್ನು ಮಾಡಿ. ಗಂಡ ಹೆಂಡತಿ ನಡುವೆ ಮನಸ್ತಾಪಗಳಿದ್ದರೆ ಮರೆಯದೆ ಶಿವನ ದೇಗುಲಕ್ಕೆ ಹೋಗಿ ಶಿವದರ್ಶನ ಮಾಡುತ್ತಾ ಸಂಸಾರ ಸರಿಯಾಗುವಂತೆ ಬೇಡಿಕೊಳ್ಳಿ.